ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಜಗದೀಶ್ ಶೆಟ್ಟರ್ ಅವರಿಗೆ ದಿನಾಂಕ 12/13ರಂದು ಪತ್ರ ಬರೀತಾರೆ. ಈ ಪತ್ರದ ಅನುಸಾರ ಕರ್ನಾಟಕ ರಾಜ್ಯ ಸರ್ಕಾರವು ದಿನಾಂಕ 27 ಕೇಂದ್ರ ಗೃಹ ಇಲಾಖೆ ಕಾರ್ಯದರ್ಶಿ ಪತ್ರವನ್ನು ಬರೆದು ಕರ್ನಾಟಕ ವಿಧಾನಸಭೆ ಅವಿರೋಧವಾಗಿ ನಿರ್ಣಯ ಮಾಡಿ ಸರ್ಕಾರಕ್ಕೆ ಕನ್ನಡ ಮತ್ತು ಇಂಗ್ಲಿಷ್ ಪತ್ರಗಳನ್ನು ಕೂಡ ನಾಡಪ್ರಭು ಕೆಂಪೇಗೌಡರ ಹೆಸರಿಡಲಿಕ್ಕೆ ಕರ್ನಾಟಕ ಸರ್ಕಾರ ಅವ್ರು ಕಳಿಸ್ಕೊಡ್ತಾರೆ. ಸಿದ್ದರಾಮಯ್ಯ ಸರ್ಕಾರ ಕರ್ನಾಟಕ ರಾಜ್ಯ ಸರ್ಕಾರದ ಶಿಫಾರಸು ಕೇಂದ್ರ ಇಲಾಖೆ ಕೇಂದ್ರ ನಾಗರಿಕ ವಿಮಾನಯಾನ ಸಚಿವರು ದಿನಾಂಕ 31/7/2013ರಂದು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಎಂದು ಮರುನಾಮಕರಣ ಮಾಡ್ತಾರೆ. ಅದೇ ರೀತಿ ತಮ್ಗೆಲ್ಲರೂ ಕೂಡ ಇವತ್ತು ಹೇಳ್ತೇನೆ, ಈ ಒಂದು ಸಮುದಾಯ ಕೆಂಪೇಗೌಡರ ವಂಶಸ್ಥರು ಯಾವ ರೀತಿ ಆಡಳಿತ ನಡೆಸ್ಕೊಂಡು ಬಂದಿದ್ದಾರೆ, ಎಲ್ಲ ಬಡವರಿಗೆ, ಎಲ್ಲ ಸಮಾಜಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ಮೈಸೂರಿನ ಮಹಾರಾಜರು ಸೇರಿದಂತೆ ವಿಜಯನಗರದ ಸಾಮ್ರಾಜ್ಯ ದಕ್ಷಿಣ ಪ್ರಾಂತ್ಯದಲ್ಲೇ ಒಂದು ಪ್ರಸಿದ್ಧವಾದಂತಹ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು. ನಂತಹ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಕೂಡ ಅಷ್ಟೇ ರೈತರ ಮಕ್ಕಳು, ಒಕ್ಕಲಿಗರು. ರೈತರು ಏನ್ ಮಾಡ್ತೀವಿ, ಕಷ್ಟಪಟ್ಟು ದುಡಿದು ಬೆಳೆದ ಬೆಳೆಯನ್ನ ಒಕ್ಕಲೆ ಮಾಡ್ತಕ್ಕಂಥ ಕಣದಲ್ಲಿ ಪೂಜೆ ಮಾಡಿ ಯಾವ ಅವ್ರು ವಿಶ್ವಕರ್ಮ ಇರಲಿ, ಕುಂಬಾರ ಇರಲಿ, ಸವಿತಾ ಸಮಾಜ ಇರಲಿ, ಪ್ರತಿಯೊಂದು ಸಮಾಜಕ್ಕೆ ಕೊಟ್ಟು ಆಮೇಲೆ ದವಸವನ್ನು ನಾವು ಮನೆಗೆ ತರ್ತೇವೆ. ನಾವು ಆ ರೀತಿ ಎಲ್ಲ ಸಮಾಜವನ್ನ ನಮ್ಮ ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಎಲ್ಲ ಒಕ್ಕಲಿಗರು, ಯಾವುದೇ ಸಮಾಜದ ಒಕ್ಕಲುತನವನ್ನು ಮಾಡ್ತಕ್ಕಂಥವ್ರು ಒಕ್ಕಲಿಗರು, ಅವರೆಲ್ಲರೂ ಕೂಡ ಕೆಂಪೇಗೌಡರು ಯಾವ ರೀತಿ ಮಾಡ್ಕೊಂಡು ಬಂದಿದ್ದಾರೆ, ಅವರ ಆದರ್ಶಗಳನ್ನ ನಾವು ಪಾಲನೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದು ನಾವು ಇವತ್ತು ಕೂಡ ಎಲ್ಲ ಸಮಾಜವನ್ನ ಸಮಾನತೆಯಿಂದ ಬಾಯಲ್ಲಿ ಹೇಳೋದಲ್ಲ, ಕಾರ್ಯಕ್ರಮದಲ್ಲೂ ಕೂಡ ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಯಾವ ಅಧಿಕಾರದಲ್ಲಿ ಇರ್ತೀವಿ, ಯಾರೇ ಅಧಿಕಾರದಲ್ಲಿ ಇದ್ರೂ ಕೂಡ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಮಾನತೆ, ಸಾಮಾಜಿಕ ನ್ಯಾಯವನ್ನ ಮಾಡ್ಕೊಂಡು ಬಂದಿದ್ದೇವೆ. ಇದನ್ನ ಯುವಕರು ಇವತ್ತು ಒಟ್ಟಾಗಿ ಸೇರಿ ಅತ್ಯಂತ ಸಂತೋಷದಿಂದ ಇವತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಆಷಾಢ ಶುಕ್ರವಾರ ಬೆಳಗ್ಗೆ ನಮ್ಮ ಜಿಲ್ಲಾಧಿಕಾರಿಗಳ ಆಡಳಿತದಲ್ಲಿ ಎಲ್ಲ ಭಕ್ತಾದಿಗಳಿಗೆ ನಮ್ಮ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ಆಡಳಿತ ವರ್ಗ ಚಾಮುಂಡಿ ಬೆಟ್ಟಕ್ಕೆ ಅತ್ಯಂತ ಯಶಸ್ವಿಯಾಗಿ ನಡೆಯಬೇಕು. ಲಕ್ಷ ಲಕ್ಷ ಭಕ್ತಾದಿಗಳು ಬರ್ತಾ ಇದ್ದಾರೆ. 5 ಗಂಟೆಗೆ ಹೋಗಿ ತಾಯಿಯ ಆಶೀರ್ವಾದ ಪಡೆದು ಬಂದು ನಿಮಗೆಲ್ಲರೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮಗೆಲ್ಲ ಸದಾಕಾಲ ಇರಲಿ. ನಿಮಗೆ, ನಿಮ್ಮ ಕುಟುಂಬ ವರ್ಗಕ್ಕೆ ಆಯುರಾರೋಗ್ಯ, ಸುಖ, ಸಂತೋಷ, ನೆಮ್ಮದಿ ಕೆಂಪೇಗೌಡರ ಆಶೀರ್ವಾದ ಇರಲಿ. ತಮಗೆಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕೆಂಪೇಗೌಡ.
ಧನ್ಯವಾದಗಳು ಸನ್ಮಾನ್ಯ ಜಿಟಿ ದೇವೇಗೌಡ.